ನಟಿ ನಯನ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಅದು ನಯನ ಪುಟ್ಟಸ್ವಾಮಿ ಅವರಿಗೆ ಆಗಿದ್ದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನು ಪೇಟೆ ಹುಡುಗಿರ ಹಳ್ಳಿ ಲೈಫ್ನಲ್ಲಿ ಬಂದು ಸಾಕಷ್ಟು ಹೆಸರು ಮಾಡಿದಂಥ ನಯನ ಪುಟ್ಟಸ್ವಾಮಿ ಅವರು ನಂತರದ ದಿನಗಳಲ್ಲಿ ರಿಯಾಲಿಟಿ ಶೋಗಳಲ್ಲಿ ಕೂಡ ಕಾಣಿಸಿಕೊಂಡರು. ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಕೂಡ ಕಾಣಿಸಿಕೊಂಡಂಥ ಇವರು ನಂತರ ಬಿಗ್ ಬಾಸ್ ಸೀಸನ್ ನಾಲ್ಕರಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಸ್ಟಾರ್ ಸುವರ್ಣದಲ್ಲಿ ಬಂದಂಥ ಬಿಗ್ ಬಾಸ್ ಸೀಸನ್ ನಾಲ್ಕರಲ್ಲಿ ಕೂಡ ಕಾಣಿಸ್ಕೊಂಡಂಥ ಇವರು ನಯನ ಪುಟ್ಟಸ್ವಾಮಿ ಅವರು ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇಂಥ ಅದ್ಭುತವಾದಂಥ ಕಲಾವಿದ ಏಕಾಕಿ ಕಣ್ಮರೆ ಸಹ ಆಗ್ತಾ ಹೋಗ್ತಾರೆ. ಇನ್ನು ಚಿತ್ರರಂಗದಲ್ಲಿ ಇವರು ಬೆಳೀತಾರೆ ಅಂತ ಅಂದುಕೊಂಡಿದ್ರು. ಇನ್ನು ಚಿತ್ರದಲ್ಲೂ ಕೂಡ ನಿನ್ನಿಂದಲೇ ಈ ಎಲ್ಲ ಸಿನಿಮಾಗಳಲ್ಲೂ ಕೂಡ ಸ್ನೇಹಿತನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೌದು, ಇನ್ನು ಕೊಕ್ಕೋ, ನಿನ್ನಿಂದಲೇ ಹೀಗೆ ಸಾಕಷ್ಟು ಸಿನಿಮಾದಲ್ಲಿ ಕಾಣಿಸ್ಕೊಂಡಂಥ ನಯನ ಪುಟ್ಟಸ್ವಾಮಿ ಅವರು ಫಾರಿನ್ನ ಟೆಕ್ಕಿಗೆ ಮದುವೆಯಾಗಿ ಆಸ್ಟ್ರೇಲಿಯಾದಲ್ಲಿ ಈಗ ಸೆಟಲ್ ಆಗಿದ್ದಾರೆ. ಇವರು ಕೂಡ ಈಗ ಅಲ್ಲಿ ಉದ್ಯಮಿಯಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಪತಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಇನ್ನು ಹೀಗಿರಬೇಕಾದ್ರೆ ನಯನ ಪುಟ್ಟಸ್ವಾಮಿ ಇದೇ ಕಾರಣಕ್ಕೆ ಚಿತ್ರರಂಗ ದೂರ ಉಳಿದಿದ್ದಾರೆ. ಸುಮಾರು ಹದಿನೆಂಟು ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರ ಉಳಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಇವರು ಮದುವೆನೂ ಸಹ ಆಗ್ತಾರೆ. ಸದ್ಯ ಈಗ ಆಸ್ಟ್ರೇಲಿಯಾದಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಪತಿ ಜೊತೆ ಅಂತ ಹೇಳ್ಬೋದು. ಸದ್ಯ ಇಬ್ಬರ ಮಕ್ಕಳ ತಾಯಿಯಾಗಿರುವಂಥ ನಯನ ಪುಟ್ಟಸ್ವಾಮಿ ಅವರು ತುಂಬಾ ಅದ್ಭುತವಾದಂಥ ಲೈಫನ್ನು ಕೂಡ ಲೀಡ್ ಮಾಡ್ತಿದ್ದಾರೆ. ಚಿತ್ರರಂಗದಿಂದ ಹೀಗಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಹಾಗೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.